ಇದರಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ introduction to play lab. Play ಲ್ಯಾಬಲ್ಲಿ means mostly ನಮಗೆ ಇದ್ರ ಬಗ್ಗೆ ಇರುತ್ತೆ. ಏನಂದರೆ ಈವೆಂಟ್. ಈವೆಂಟ್ ಅಂದರೆ ಏನು? ಸಮಥಿಂಗ್ that happens, ಅಂದರೆ ಏನಾರೋ ಅಂತ ಆಗೋದು, ಒಂದು ಆ್ಯಕ್ಷನ್ ಆಗೋದು. ಅಂದರೆ ಒಂದು ಬಟನ್ ಒತ್ತಿದಾಗ, ಅಥವಾ ಯಾವ್ದಾದ್ರು ಕೀ ಪ್ರೆಸ್ ಆದಾಗ, ಅಥವಾ ಯಾವ್ದಾದ್ರು ಕ್ಯಾರೆಕ್ಟರ್ಗೆ ಬಂಪ್ ಆದಾಗ ಗೇಮಲ್ಲಿ. So yeah, many types are there. So ಒಂದು ಎಕ್ಸಾಂಪಲ್ ಹೇಳೋದಾದರೆ, ಯಾರೋ ಒಬ್ಬರು ನೆಂಟರು ಬಂದು ಡೋರ್ ಬೆಲ್ನ ಪ್ರೆಸ್ ಮಾಡ್ತಾರೆ, ರಿಂಗ್ ಮಾಡ್ತಾರೆ. ಅವ್ರು ಏನು ಮಾಡ್ತಾರೆ? ಅದನ್ನ ಪ್ರೆಸ್ ಮಾಡ್ತಾರೆ. ಪ್ರೆಸ್ ಮಾಡಿರೋದೇನು? ಅಲ್ಲಿ ಈವೆಂಟ್ ಆಯಿತು ಅಲ್ವಾ? ಅಲ್ಲಿ ನೀವು ರೆಸ್ಪಾನ್ಸ್ ಕೊಡ್ತೀರ, ಹೋಗಿ ಬಾಗಿಲು ತೆಗಿತೀರ ತಾನೆ, ಅದೇ ರೆಸ್ಪಾನ್ಸ್ ಆಗಿರುತ್ತೆ. ಸೊ ಈವೆಂಟ್ ಅನ್ನೋದು ಅವ್ರು ಬಂದು ಡೋರ್ ಬೆಲ್ನ ರಿಂಗ್ ಮಾಡ್ತಾರಲ್ಲ, ಅದು ಒಂದು ಈವೆಂಟ್ ಅಂತ ಹೇಳ್ತೀವಿ. ಅಂದರೆ ಏನೋ ಒಂದು ಕೆಲಸ ಆಗ್ತಿದೆ, ಏನೋ ಒಂದು ವರ್ಬ್ ಆಗ್ತಾಯಿದೆ, action, something action is taking place ಅಂತಲೇ ಹೇಳ್ಬೋದು. ಸೊ ರಿಯಲ್ ವರ್ಲ್ಡಲ್ಲಿ ಎಲ್ಲೆಲ್ಲಿ ಯೂಸ್ ಆಗುತ್ತೆ? ನಿಜವಾಗ್ಲೂ ಜೀವನದಲ್ಲಿ ಎಲ್ಲಿ ನಾವೇನಾದ್ರು ಕೀ ಪ್ರೆಸ್ ಮಾಡಿದಾಗ, ಇಲ್ಲ ರಿಮೋಟ್ ಮಾಡಿದಾಗ, ಟಚ್ ಸ್ಕ್ರೀನ್ ಟಚ್ ಯೂಸ್ ಮಾಡ್ತೀವಿ, ವೇರಿಯಸ್ ಥಿಂಗ್ಸ್ ಯೂಸ್ ಮಾಡ್ತೀವಿ ಅಲ್ವಾ? ಸೊ ಇದು events ಅದರಲ್ಲಿ ಯೂಸ್ ಆಗುತ್ತೆ. ಸೊ ಈ ವಿಡಿಯೋದಲ್ಲಿ ಪ್ಲೇ ಲ್ಯಾಬಲ್ಲಿ events ಬಗ್ಗೆನೇ ಹೇಳಿರೋದು, ಅಂದರೆ ಆ್ಯಕ್ಷನ್ ಬಗ್ಗೆ ಹೇಳಿರೋದು ಅಷ್ಟೇ. ಬೇಕಂದರೆ ನೀವು ಇದನ್ನು ನೋಡ್ಕೊಂಡು ಬನ್ನಿ, ವೆರಿ ಇಂಟ್ರೆಸ್ಟಿಂಗ್ ಆಗಿದೆ. You can go through it. Next, so this is a play lab level. Move blocks to the work space and see what happens ಅಂತ ಹೇಳಿದ್ದಾರೆ. ಸಿ ನೋಡಿ ಇಲ್ಲಿ ಎಷ್ಟನ್ನೆಲ್ಲ ಟ್ರೈ ಮಾಡಿ ಅಂತ ಹೇಳಿದ್ದಾರೆ. ನಾನು events ಬಗ್ಗೆ ಹೇಳಿದ್ನಲ್ಲ, ಇದೆ ಇದೇ events. ಸೊ ಇದು ಕೂಡ ಒಂದು ಈವೆಂಟೇ. When run, so something verb is happening. Set mood, ಈಗ ನೋಡೋಣ ಮೂಡ್ ಸೆಟ್ ಮಾಡೋದು. ಇದು ಡಾಗ್, ಇಲ್ಲಿ ಎರಡು ಕ್ರೀಚರ್ ಇದೆ. ಒಂದು is it a dinosaurus? ಒಂದು ಡೈನೋಸಾರಸ್, ಅದರ ಮೂಡ್ ನೋಡೋಣ. Will make it still run ಮಾಡೋಣ. ಇದು ಆರೋ ಕೀಸ್ನ ನೀವು ಯೂಸ್ ಮಾಡೋ ಅಂಥದ್ದು, ಓಕೆನಾ? ಇದು ಫಿನಿಶ್. ಇದು ಬಂದ್ಬಿಟ್ಟು ಸೆಟ್ ಮೂಡ್, ಓಕೆನಾ? ಸೊ ನಾನು ಹೇಳಿದ್ನಲ್ಲ ವೆನ್ ಅನ್ನೋ ಒಂದು ಬ್ಲಾಕ್. ಈಗ ಡಾಗಿನ ನೋಡೋಣ. ಈ ಡಾಗಿನ ನಾವು ಒಂದು ಹ್ಯಾಪಿ ಫೇಸಲ್ಲಿ ನೋಡೋಣ. ಸೊ ನಾವು ಇದನ್ನು ಹ್ಯಾಪಿ ಫೇಸಿಗೆ ಸೆಟ್ ಮಾಡಬೇಕು, ಆಯಿತಾ? ನೆಕ್ಸ್ಟ್ ಹಾರರ್ ನೋಡೋಣ, ರನ್ ಮಾಡಿ ನೋಡೋಣ. ಹಾರರ್ ಆಗಿದೆ. ನೆಕ್ಸ್ಟ್ ಸೆಪ್ಪೆ ಮುಖ ನೋಡೋಣ. ಸೆಪ್ಪೆ ಮುಖ ಆಗಿದೆ, ಕಾಣಿಸ್ತಿದೆಯಲ್ವಾ? So you can zoom it also. ನೋಡಿ ಹೀಗೆ. ಅದಾದಮೇಲೆ ಇದನ್ನ ಕೂಡ ಕಮ್ಯಾಂಡ್ ಕೊಟ್ಟು ಮೇಲೆ ಕೆಳಗಡೆ ಎಲ್ಲ ಓಡಿಸ್ಬೋದು ನಾವು. ಸೊ ಮೇಲೆ ಕೆಳ ಕೆಳಗಡೆ ಓಡಿಸೋಣ ನಾವು.
ಸ್ವಲ್ಪ ಕೆಳಗೋಯ್ತು ಬೇಕಾದ್ರೆ ನೋಡಿ ಗೈಸ್, ಸ್ವಲ್ಪ ಕೆಳಗೋಯ್ತು ತಾನೆ. So next play random music play ಮಾಡ್ಬೋದು ಅಲ್ವಾ. ಬ್ಯಾಕ್ಗ್ರೌಂಡ್ ಕೂಡ ಸೆಟ್ ಮಾಡ್ಬೋದು ಇದಕ್ಕೆ. ಇಲ್ಲಿ ಬ್ಯಾಕ್ಗ್ರೌಂಡ್ ಚೇಂಜ್ ಮಾಡ್ಬೋದು ನೋಡಿ. ಈಗ ನೋಡಿ ಇದರಲ್ಲಿ ಹಾಕಿದ್ದೀನಿ. ಯಾವ ಬ್ಯಾಕ್ಗ್ರೌಂಡ್ ಹಾಕೋಣ? ಇದಕ್ಕೊಂದು ಚೆನ್ನಾಗಿರೋ ಬ್ಯಾಕ್ಗ್ರೌಂಡ್ ಕೊಟ್ಟು ಇದ್ರ ಮೂಡ್ ಚೇಂಜ್ ಮಾಡೋಣ, ನಂಗೆ ಇಷ್ಟ ಆಗ್ತಿಲ್ಲ. Let's make it a smiley face. ಇದು ಸಖತ್ತಾಗಿ ಕಾಣ್ತಿದೆ, ಡಾಗಿಗೆ ಪರ್ಫೆಕ್ಟ್ ಸೂಟ್ ಆಗುವಂಥದ್ದು. ಸೊ ಇದನ್ನು ಹೈಡ್ ಮಾಡಿದ್ರೆ ಇದು ಕಾಣಲ್ಲ ನೋಡಿ, ಅದನ್ನೇ ಇದನ್ನು ಶೋ ಕೊಟ್ಟರೆ ಕಾಣುತ್ತೆ. ನೆಕ್ಸ್ಟ್ ಇದು when block ಅಂತ, ಇದು ಈವೆಂಟ್ ಬ್ಲಾಕ್ ಅಂತ. ಇದೆರಡೂ ಇದ್ದಾಗ ಡಾಗಿನ ಶೋ ಮಾಡಿ, ಇದನ್ನು ಹೈಡ್ ಮಾಡಿ ಅಂತ ಕೊಡೋಣ ರೈನೋನ. ನೋಡಿ ಒಂದೇ ತೋರಿಸ್ತಾರೆ, because ನಾನು ಇದನ್ನು ಹೈಡ್ ಮಾಡಿದ್ದೀನಿ. ಅಕಸ್ಮಾತ್ ನಾನು ಡಾಗಿನ ಹೈಡ್ ಮಾಡಿದರೆ ನೋಡಿ ಗೈಸ್ ಹೇಗಾಗುತ್ತೆ ಅಂತ, ಈ ಥರ ಆಗುತ್ತೆ. ಈ ಥರ ವೇರಿಯಸ್ ಎಕ್ಸ್ಪೆರಿಮೆಂಟ್ಸ್ ನೀವು ಮಾಡ್ಕೋಬೋದು. So you can go and try it. Okay, I will just finish. George, the dog want to say hi there. Can you help him? Okay, let's help him. So ಇದನ್ನು ತಗೊಬಂದು ಡ್ರ್ಯಾಗ್ ಮಾಡಿ. So let's run. Hi there. So this is completed. Help the George the dog get moving by connecting move block to the when event block that is already in the workspace. Use the arrow keys or press the arrow buttons to move George to the flag and finish the level. ಏನು ಹೇಳ್ತಾ ಇದ್ದಾರೆ, ಈ ನಾಯಿ ಹೆಸರು ಜಾರ್ಜ್ ಅಂತೆ. ಇದನ್ನು ಏನು ಮಾಡಬೇಕು, ಈ ಮೂವ್ ಬ್ಲಾಕ್ ಮತ್ತು ಈ ವೆನ್ ಬ್ಲಾಕ್ನ ಎರಡನ್ನೂ ಒಟ್ಟಿಗೆ ಕನೆಕ್ಟ್ ಮಾಡ್ಕೊಂಬಿಟ್ಟು ಈ ವರ್ಕ್ ಸ್ಪೇಸಲ್ಲಿ ತೋರಿಸ್ಬೇಕು ಅಂತ ಹೇಳಿದ್ದಾರೆ. ಆಮೇಲೆ ಇಲ್ಲಿರೋ ಆರೋ ಕೀಸ್ನ ಯೂಸ್ ಮಾಡಿಕೊಂಡು ಜಾರ್ಜ್ ಈ ಫ್ಲ್ಯಾಗ್ ತನಕ ಹೋಗೋಕ್ಕೆ ಹೆಲ್ಪ್ ಮಾಡಬೇಕು ಅಂತ ಹೇಳಿದ್ದಾರೆ. ಓಕೆನಾ? ಸೊ ಸೊ ಏನು ಹೇಳಿದ್ದಾರೆ, ಈ ಮೂವ್ ಬ್ಲಾಕ್ನ ಯೂಸ್ ಮಾಡಿಕೊಂಡು ರನ್ ಮಾಡಿ ಈ ಬ್ಲಾಕ್ನ ಯೂಸ್ ಮಾಡಬೇಕು. ಇಲ್ಲಿ ನಾನು ಪ್ರೆಸ್ ಮಾಡ್ತಿದ್ದೀನಲ್ಲ, ಇಲ್ಲಿ ಆರೋ ಮಾರ್ಕ್ ಈ ಫ್ಲ್ಯಾಗ್ ಹತ್ರ ಹೋದರೆ ಅದು ಗ್ರೀನ್ ಆಗುತ್ತೆ. ಸೊ ಇಲ್ಲಿ ನೀವು ಆರೋ ಕೀ ಯೂಸ್ ಮಾಡಿಕೊಂಡು ಮೂವ್ ಆಗ್ಬೋದು. ಓಕೆನಾ? ಅಷ್ಟೇ ಹೇಳಿದ್ದಾರೆ ಇಲ್ಲಿ, ಬೇರೆ ಏನೂ ಹೇಳಿಲ್ಲ. Now add another event block to the George to move right. When the right arrow button is clicked, use the arrow keys or press the arrow buttons to move George to both the flag and finish the level ಅಂತ ಹೇಳಿದ್ದಾರೆ. ಸೊ ನಾವಿವಾಗ ಒಂದು ರೈಟ್ ಕೀನು ತಗೊಳ್ಳೋಣ. ಸೊ ನಾವು ಏನು ಹೇಳಿದ್ದಾರೆ, ಇನ್ನೊಂದು ಈವೆಂಟ್ ಬ್ಲಾಕ್ನ ಆ್ಯಡ್ ಮಾಡಿ ಅಂತ ಹೇಳಿ. ನಾವು ಈವೆಂಟ್ ಬ್ಲಾಕ್ ಅಂದರೆ ಇದು ಅಂತ ಹೇಳಿದ್ದೆ ನಾನು ಅಲ್ವಾ? ಸೊ ರೈಟಿಗೆ ಮೂವ್ ಆಗಬೇಕು ಅಂತ ರೈಟಿಗೆ ಮೂವ್ ಆಗಬೇಕಾಗಿರೋಂಥ ಬ್ಲಾಕ್ ತಗೊಬರೋಣ, ರನ್ ಮಾಡೋಣ ಇವಾಗ. ಸೊ ಲೆಫ್ಟ್ ಆ್ಯರೋಗೆ ಹೋದರೆ ಲೆಫ್ಟ್ ರೆಡ್ ಫ್ಲ್ಯಾಗ್ ಗ್ರೀನ್ ಆಯಿತು. ಈಗ right side arrow key press ಮಾಡಿದ್ರೆ ಈ ಫ್ಲ್ಯಾಗು ನೀಟಾಗಾಯಿತು. ನೆಕ್ಸ್ಟ್, ಸೊ ನೆಕ್ಸ್ಟ್ ಕ್ವೆಶನ್ ಬಂದ್ಬಿಟ್ಟು add events to have George move up and down. When the up and down buttons are pressed, make the George get the flags to the finish the level. So ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ ಸೈಡ್ ವೈಸ್ ಆಯಿತು, ಈಗ ಅಪ್ ಆ್ಯಂಡ್ ಡೌನ್ ಹೋಗಬೇಕಲ್ವ ಅದು. ಸೊ ಈವೆಂಟ್ ಬ್ಲಾಕ್ಸ್ನ ತಗೊಳ್ಳೋಣ. When move up, ಇದನ್ನೇ ನೀವು ಡೂಪ್ಲಿಕೇಟ್ ಮಾಡಿಕೊಂಡು when move down. So ಈಗ you can set it, run ಕೊಡಿ. ಸೊ ಲೆಫ್ಟಿಗೆ ಹೋಗಿ ಡೌನಿಗೆ ಬನ್ನಿ. ಸಿ ಆ್ಯರೋ ಮಾರ್ಕ್ಸ್ ಇಲ್ಲಿ ವೇರಿ ಆಗುತ್ತೆ, ಇದು ಡೌನ್ ಆ್ಯರೋ ಮಾರ್ಕ್ ಕೊಡಬೇಕಾಗುತ್ತೆ. ಸೊ ಈಗ ಡೌನ್ ಕೊಡಿ ನೋಡಿ, it will move. Reset ಕೊಟ್ಟು ನಾವು you move down. So next ಮೇಲ್ಗಡೆ ಹೋಗೋಣ. Make this more interesting by changing the background and playing a random sound when George is clicked. When your code is ready, click on George to try it out. Okay, ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ ಇದನ್ನು ತುಂಬ ಇಂಟ್ರೆಸ್ಟಿಂಗಾಗಿ ಮಾಡಿ ಬ್ಯಾಕ್ಗ್ರೌಂಡ್ನ ಚೇಂಜ್ ಮಾಡಿ ಅಂತ ಹೇಳಿದ್ದಾರೆ. ಅದಾದಮೇಲೆ playing a random sound when George is clicked, ಈ ನಾಯಿ ನಾವು ಒತ್ತಿದ್ರೆ ಒಂದು ರ್ಯಾಂಡಮ್ ಸೌಂಡ್ ಬರಬೇಕಂತೆ. ಯಾವಾಗ ನಿಮ್ಮ ಕೋಡ್ ರೆಡಿ ಇದೆ ಈ ನಾಯಿ ಮೇಲೆ, ಈ ಜಾರ್ಜನ ಒಂದು ನಾಯಿ ಮೇಲೆ ಟ್ರೈ ಮಾಡಿ ಅಂತ ಹೇಳಿದ್ದಾರೆ. Okay, let's try it. So ಈ ಕೋಡ್ನೆಲ್ಲ ಸೈಡಿಗೆ ಇಟ್ಕೊಂಡೆ ನಾನು, ಏಕೆಂದರೆ left right arrow keys work ಆಗಲಿ ಅಂತ. ಸೊ ಫಸ್ಟ್ ನಾವು ಬ್ಯಾಕ್ಗ್ರೌಂಡ್ ಸೆಟ್ ಮಾಡೋಣ. ಸೊ ಏನಂತ ಸೆಟ್ ಮಾಡೋಣ background? Okay, snow world set ಮಾಡೋಣ. ಓಕೆನಾ? ಸ್ನೋ ವರ್ಲ್ಡ್ ಆದಮೇಲೆ playing a random sound when George is clicked. George click ಮಾಡಿದಾಗ ಒಂದು ರ್ಯಾಂಡಮ್ ಸೌಂಡ್, ಯಾವುದೋ ಒಂದು ರ್ಯಾಂಡಮ್ ಸೌಂಡ್ ಆಯಿತಾ. ಸೊ ಇವಾಗ ಏನಾಗಿದೆ ಕೋಡಲ್ಲಿ, when clicked ಈ ಒಂದು ಈವೆಂಟ್ ತೊಗೊಂಡು ಇದಕ್ಕೆ ಪ್ಲೇ ಸೌಂಡ್ ಆ್ಯಡ್ ಮಾಡಿದ್ರೆ ಇವ್ರು ಹೇಳಿರೋ ಕಂಡೀಷನ್ಗೆ ಇದು ಸ್ಯಾಟಿಸ್ಫೈ ಆಗುತ್ತೆ. When play a random sound when George is, ಅಂದರೆ ಈ ನಾಯಿನ ಒತ್ತಿದಾಗ ಒಂದು ರ್ಯಾಂಡಮ್ ಸಾಂಗ್ ಪ್ಲೇ ಆಗಬೇಕು ಅಂತ. So it will be played. When your code is ready, click on George to try it out ಅಂತ ಹೇಳ್ಬೋದು. So let's run it. So ಇವಾಗ ಈ ನಾಯಿ ಬ್ಯಾಕ್ಗ್ರೌಂಡ್ ಚೇಂಜ್ ಆಯಿತು ಅಲ್ವಾ? ಅದಾದಮೇಲೆ ಇದನ್ನು ಒತ್ತಿದಾಗ ನೋಡಿ, ಇದನ್ನು ಒತ್ತಿದಾಗ ನಾಯಿ ಸೌಂಡ್ ಆಗುತ್ತೆ. ಬ್ಯಾಕ್ಗ್ರೌಂಡ್ ಚೇಂಜ್ ಆಯಿತಾ? ಅದಾದಮೇಲೆ ಈ ಕಡೆ ಈ ಕಡೆ ಮೂವ್ ಕೂಡ ಆಗ್ಬೋದು. ಇದು ಹೊತ್ತದಾಗ ನಾಯಿ ಸೌಂಡ್ ಬರುತ್ತೆ, ಕೇಳಿಸ್ಕೊಳ್ಳಿ. ಸೊ ನೆಕ್ಸ್ಟ್ ಕಂಟಿನ್ಯೂ. ಎರಡು ಸ್ಯಾಟಿಸ್ಫ್ಯಾಕ್ಷನ್ ಮೀಟ್ ಆಗಿದೆ, ಕಂಡೀಷನ್ ಮೀಟ್ ಆಗಿದೆ ಅಂತ ಹೇಳಿದ್ದಾರೆ. ಅದಕ್ಕೆ ನೆಕ್ಸ್ಟ್ ನಾವು free play, add anything you want to this game. Can you make the dinosaur disappear when George runs into him? Okay, ಡೈನೋನ ನಾವು ರಿಪ್ಲೇಸ್ ಮಾಡಬೇಕಂತೆ, ಡಿಸಪಿಯರ್ ಮಾಡಬೇಕಂತೆ when George runs to him. ಈಗ ಜಾರ್ಜ್ I mean run ಮಾಡೋಣ. ಜಾರ್ಜ್ ಹೀಗೆ ರನ್ ಹೋದಾಗ ಇದು ಡಿಸಪಿಯರ್ ಆಗಬೇಕು ಅಂತ ಹೇಳಿದ್ದಾರೆ. So let's make it. So ಜಾರ್ಜ್ನ vanish ಮಾಡಬೇಕು ಅಂದರೆ ನಾವಿವಾಗ ಅಲ್ಲಿ ಟೇಕ್ ಇದು ಹಾಯ್ ಹಾಯ್ ದೇರ್ನ ತೆಗ್ದಾಕ್ಬಿಡ್ತೀನಿ, ಹಿಂಸೆ ಕೊಡ್ತಾ ಇದೆ ಇದು ಅವಾಗಿಂದ. ಸೊ ಇಲ್ಲಿದೆಯಲ್ಲ ವೆನ್ ಇವೆರಡು ಈ ಇವೆಂಟ್ ಇವೆರಡು ಟಚ್ ಆದಾಗ ಇಲ್ಲೊಂದು ನೋಡಿ ವ್ಯಾನಿಷ್ ಅಂತ ಇದೆ, ಇದು ವ್ಯಾನಿಷ್ ಆಗಬೇಕು, ಇದು ಢಮಾರ್ ಅನ್ಬೇಕು ಅಂತ. ಸೊ ಇವಾಗ ರನ್ ಮಾಡೋಣ. ಈಗ ನೋಡಿ ಆರೋ ಮಾರ್ಕ್ ಯೂಸ್ ಮಾಡ್ಕೊಂಡು ನಮ್ಮ ಮೇಲ್ಗಡೆ ಹೋಗ್ತಾ ಇದ್ದೀನಿ, ಅದು ವ್ಯಾನಿಷ್ ಆಗೋಯ್ತು. ಅದನ್ನೇ ಹೇಳಿರೋದು. Can you make the dinosaur disappear when George runs into him? Finish. Next.